ಹರೇ ಕೃಷ್ಣ ಮಾಘಸ್ನಾನದ ಮಹಿಮೆ ಅಧ್ಯಾಯ ಏಳು ಸುಶೀಲನ ಕಥೆ ಕೈಲಾಸವಾಸಿಯಾದ ರುದ್ರದೇವರು ಸರ್ವಜ್ಞ ವಾಗೀಶ ಎಂಬ ಹೆಸರುಗಳನ್ನು ಪಡೆದ ಮಹಾದೇವ ಪಾರ್ವತಿಗೆ ತನ್ನ ಪತಿ ಸರ್ವಜ್ಞನೆಂದು ಅಭಿಮಾನ ಅವನಿಂದ ಹೆಚ್ಚು ವಿಚಾರಗಳನ್ನು ತಿಳಿಯುವ ಕುತೂಹಲ ಅವಳಿಗೆ ತಾನು ತಿಳಿಯುವ ಮೂಲಕ ಲೋಕದಲ್ಲಿ ಎಲ್ಲೆಡೆ ಜ್ಞಾನ ಕಲೆ ವಿದ್ಯೆಗಳು ಪ್ರಸಾರವಾಗಬೇಕೆಂದು ಆಕೆಯ ಉದ್ದೇಶ ತತ್ವ ನೀತಿಗಳನ್ನು ಹೇಳುವಂತೆ ಪ್ರಾರ್ಥಿಸುತ್ತಿದ್ದಳು ಪಾರ್ವತಿ ಕತೆಗಳನ್ನು ತತ್ವಜ್ಞಾನಗಳೊಂದಿಗೆ ತಿಳಿಸಬೇಕೆಂದು ಕೇಳಿದಳು ಮಾಘಸ್ನಾನದ ಫಲಗಳನ್ನು ಹೇಳುತ್ತಾ ಬಂದ ರುದ್ರದೇವರು ಗಿರಿಜೆ ಮಾಘ ಮಾಸದಲ್ಲಿ ಮಾಡುವ ಸ್ನಾನದಿಂದ ಮಾನವರು ನೂರಾರು ಜನ್ಮಗಳಲ್ಲಿ ಮಾಡಿದ ಪಾಪಗಳೆಲ್ಲ ನಾಶವಾಗುತ್ತದೆ ಯಾರೇ ಆಗಲಿ ಭಕ್ತಿಯಿಂದ ಕ್ರಮವರಿತು ಸ್ನಾನ ಮಾಡಿದ್ದೇ ಆದರೆ ಅವರ ಪಾಪವು ನಾಶವಾಗುತ್ತದೆ ಸ್ನಾನಾನಂತರ ದಶಾವತಾರಗಳನ್ನು ಎತ್ತಿದವನು ಭಕ್ತ ಜನಪ್ರಿಯನು ಸಹಸ್ರನಾಮಗಳಿಂದ ಪೂಜಿಸಲ್ಪಡುವವನು ಸಮುದ್ರರಾಜನ ಮಗಳಾದ ಲಕ್ಷ್ಮಿಯನ್ನು ವರಿಸಿದವನೂ ಆದ ಮಹಾವಿಷ್ಣುವನ್ನು ಪೂಜಿಸಿದರೆ ಇಹಲೋಕದಲ್ಲಿ ಎಲ್ಲ ಸುಖಗಳನ್ನು ಪಡೆದು ಅಂತ್ಯದಲ್ಲಿ ವೈಕುಂಠವನ್ನು ಸೇರುವರು ಹೀಗೆ ನಡೆದುಕೊಂಡವನೊಬ್ಬ ತನ್ನ ಪಿತೃಗಳು ಉತ್ತಮ ಲೋಕವನ್ನು ಪಡೆಯಲು ಕಾರಣನಾದನಲ್ಲದೆ ತಾನೂ ಸುಖಿಯಾದನೆಂಬುವುದಕ್ಕೆ ಈ ಕಥೆಯನ್ನು ಕೇಳು ಎಂದು ಹೇಳಿದರು ಪಾರ್ವತಿ ಕಥೆ ಕೇಳಲು ಮುಂದಾದಳು ಮಹಾವಿಷ್ಣುವು ದುಷ್ಟರ ಶಿಕ್ಷೆಗಾಗಿ ಶಿಷ್ಟರ ರಕ್ಷಣೆಗಾಗಿ ಶ್ರೀ ಕೃಷ್ಣಾವತಾರವನ್ನು ಎತ್ತಿದ ಕಾಲ ದ್ವಾಪರಯುಗ ಪವಿತ್ರ ನದಿಗಳಲ್ಲೊಂದಾದ ಗೋದಾವರಿ ನದಿ ತೀರದ ಒಂದು ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು ಹೆಸರು ಸುಶೀಲ ಅವನು ನಾಲ್ಕು ವೇದಗಳನ್ನು ಅವುಗಳ ಅಂತರಾರ್ಥವನ್ನು ಬಲ್ಲವನಾಗಿದ್ದನು ನಿತ್ಯ ವಿಧಿಗಳನ್ನು ಒಂದು ದಿನವೂ ತಪ್ಪಿಸುತ್ತಿರಲಿಲ್ಲ ಬ್ರಾಹ್ಮಣನಾಗಿ ಆಚರಿಸಬೇಕಾದ ವ್ರತಾದಿಗಳನ್ನು ಕ್ರಮವರಿತು ಆಚರಿಸುತ್ತಿದ್ದನು ಸುಶೀಲ ಒಮ್ಮೆ ದೇಶಾಟನೆ ಕೈಗೊಂಡನು ದಕ್ಷಿಣದ ದೇಶದ ಹಲವು ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಬರುತ್ತಿರಬೇಕಾದರೆ ದಾರಿ ತಪ್ಪಿ ಒಂದು ಘೋರಾರಣ್ಯವನ್ನು ಒಕ್ಕನು ಕಾಡೆಂದ ಮೇಲೆ ಕೇಳಬೇಕೆ ದೈತ್ಯಾಕಾರದ ವೃಕ್ಷಗಳಿಂದಲೂ ಹೆಮ್ಮರಗಳಿಂದಲೂ ಗಿಡ ಮರ ಬಳ್ಳಿಗಳಿಂದಲೂ ಪೊದೆ ಕುರುಚಲು ಗಿಡಗಳಿಂದಲೂ ಕೂಡಿದ್ದಿತ್ತು ಅವುಗಳನ್ನು ಭೇದಿಸಿಕೊಂಡು ಹೋಗುವುದೇ ಕಠಿಣವಾಗಿತ್ತು ಹುಲಿ ಸಿಂಹ ಆನೆ ತೋಳ ಮೊದಲಾದ ವನ್ಯಮೃಗಗಳ ಖರ್ಜನೆ ಗೀಲಾಟಗಳು ಭಯ ಹುಟ್ಟಿಸುತ್ತಿತ್ತು ದೂರದಲ್ಲಿ ಕಾಳ್ಗಿಚ್ಚಿನಿಂದ ಒತ್ತಿಕೊಂಡು ಉರಿಯುತ್ತಿದ್ದ ಒಣಮರದ ತುಂಡುಗಳು ಮಾಡುತ್ತಿದ್ದ ಚಟಪಟ ಶಬ್ದ ಎತ್ತ ಕಡೆ ಹೋಗಲು ಅಡ್ಡಿ ಉಂಟು ಮಾಡುತ್ತಿತ್ತು ವಿಕಾರವಾದ ಧ್ವನಿಗಳು ಕಾಡು ನಡುಗುವಂತೆ ಮಾಡಿದ್ದವು ಬ್ರಾಹ್ಮಣನಿಗೆ ಅಲ್ಲಿ ಕಾದಿದ್ದ ಇನ್ನೊಂದು ಭಯವನ್ನು ಹುಟ್ಟಿಸಿದ ಸಂಗತಿ ಎಂದರೆ ಜಾಲಿಮರದ ಆಕಾರದ ಒಬ್ಬ ರಾಕ್ಷಸ ಹಬ್ಬ ಆ ರಾಕ್ಷಸನ ಕಾಲುಗಳೇ ಜಾಲಿಮರ ಉಳಿದ ಶರೀರವೆಲ್ಲ ರಾಕ್ಷಸಾಕಾರದ ಅವನೊಬ್ಬ ಬ್ರಹ್ಮ ರಾಕ್ಷಸ ಅವನ ಬಾಯಿ ವಿಸ್ತಾರವಾಗಿದ್ದಿತು ದೊಡ್ಡ ದೊಡ್ಡ ಕಣ್ಣುಗಳು ವಿಕಾರವಾದ ಹೊಟ್ಟೆ ಕಪ್ಪನಯ್ಯ ಶರೀರದಿಂದ ಕೂಡಿದ ಅವನು ದಿಗಂಬರನಾಗಿದ್ದನು ಜಾಲಿಮರದ ಮುಳ್ಳುಗಳು ಆಗಿಂದಾಗೆ ಅವನ ಮೈಗೆ ತಗುಲಿ ಮೈಯೆಲ್ಲ ಗಾಯಗಳಾಗಿ ಶರೀರದಿಂದ ರಕ್ತವು ತೊಟ್ಟಿಕ್ಕುತ್ತಿತ್ತು ಇನ್ನೂ ಅವನಾದರೂ ಅಲ್ಲಿಂದ ಮುಂದೆ ಒಂದು ಹೆಜ್ಜೆ ಇಡಲಾರದೆ ಭಾರೀ ನೋವು ಅನುಭವಿಸುತ್ತಿದ್ದನು ಅವನ ಕಾಲುಗಳು ಜಾಲಿಮರವಾಗಿದ್ದರಿಂದ ಪಾದಗಳು ಮರದಲ್ಲಿ ಸೇರಿ ಹೋಗಿದ್ದವು ಬ್ರಹ್ಮರಾಕ್ಷಸ ತನಗಾಗುತ್ತಿದ್ದ ವಿಪರೀತವಾದ ಯಾತನೆಯಿಂದ ಅಳುತ್ತಿದ್ದನು ಆದರೆ ಅವನು ದೀರ್ಘಕಾಲ ರೋಧಿಸುತ್ತಿದ್ದುದನ್ನು ನೋಡಿ ಸುಶೀಲನಿಗೆ ಅವನಲ್ಲಿ ಕನಿಕರ ಮೂಡಿತು ಪರಮಾತ್ಮನಾದ ಶ್ರೀಹರಿ ಭಯನಾಶ ಮಾಡುವವನೂ ಆಗಿರುವನಲ್ಲವೇ ಸುಶೀಲ ಶ್ರೀಹರಿನಾಮ ಸ್ಮರಣೆ ಮಾಡುತ್ತಾ ಬ್ರಹ್ಮರಾಕ್ಷಸನನ್ನು ಸಮೀಪಿಸಿದನು ಸ್ವಲ್ಪವಾದರೂ ಅಲುಗಾಡದೆ ನಿಂತಿದ್ದ ರಾಕ್ಷಸನನ್ನು ಕಂಡು ಸುಶೀಲನಿಗೆ ಅವನ ವಿಷಯದಲ್ಲಿ ದಯೆ ಉಂಟಾಯಿತು ರಾಕ್ಷಸನಿಗೆ ಮರದ ಮುಳ್ಳುಗಳು ಗಾಳಿಯಾಡಿದಂತೆಲ್ಲ ಮೈಯಿಗೆ ಚುಚ್ಚುತ್ತಿದ್ದರಿಂದ ಅವನು ಮೂರ್ಛೆ ಹೋಗುತ್ತಿದ್ದನು ಎಚ್ಚರವಾದಾಗ ಗಟ್ಟಿಯಾಗಿ ಅಳುತ್ತಿದ್ದನು ಸುಶೀಲ ಸ್ವಲ್ಪ ಕಾಲ ಅವನನ್ನು ಗಮನಿಸಿದ ಬಳಿಕ ಅಯ್ಯ ಬ್ರಹ್ಮ ರಾಕ್ಷಸನೇ ನಿನ್ನನ್ನು ನೋಡಿದರೆ ಯಾವುದೋ ಜನ್ಮದಲ್ಲಿ ನೀನು ಮಾಡಿದ ಪಾಪದ ಫಲವಾಗಿ ಈ ಘೋರ ಶಿಕ್ಷೆಯನ್ನು ಅನುಭವಿಸುತ್ತಿರುವಂತೆ ತೋರುತ್ತದೆ ನೀನು ಒಂದಿಷ್ಟು ಚಲಿಸಲಾರದವನಾಗಿದ್ದಿ ಗಾಳಿಯೇ ನಿನ್ನ ಆಹಾರವಾಗಿರುವಂತೆ ತೋರುತ್ತಿದೆ ನನ್ನಲ್ಲಿ ನಿನ್ನ ವೃತ್ತಾಂತವನ್ನು ಹೇಳುವವನಾಗು ನೀನು ಯಾರು ನಿನಗೇಕೆ ಈ ಸ್ಥಿತಿಯೊದಗಿತು ಎಂದು ಕೇಳಿದನು ಬ್ರಹ್ಮರಾಕ್ಷಸನಿಗೆ ಸುಶೀಲನು ಹೀಗೆ ಕೇಳಿದುದು ಮಹಾ ಮರುಭೂಮಿಯಲ್ಲಿ ಬಾಯಾರಿದವನಿಗೆ ಎಲ್ಲೋ ಒಂದು ಸಣ್ಣ ನೀರಿನ ಪಾತಳಿ ಕಂಡಂತಾಯಿತು ಅವನು ಕೂಡಲೇ ಅಳುವುದನ್ನು ನಿಲ್ಲಿಸಿದನು ವೇದ ಪಾರಾಂಗತನೂ ನಿಷ್ಠಾವಂತನೂ ಭಾಗವತೋತ್ತಮನೂ ಆದ ಬ್ರಾಹ್ಮಣನನ್ನು ಕಂಡದ್ದರಿಂದ ಅವನಿಗೆ ತನ್ನ ಇಂದಿನ ಜನ್ಮದ ನೆನಪು ಉಂಟಾಯಿತು ನಿಧಾನವಾಗಿ ಮಾತನಾಡುತ್ತಾ ಅಯ್ಯ ಭಾಗವತೋತ್ತಮನಾದ ಬ್ರಾಹ್ಮಣನೇ ಇಂದು ನಿನ್ನನ್ನು ಕಂಡದ್ದು ನನ್ನ ಭಾಗ್ಯವೆಂದು ತಿಳಿಯುತ್ತೇನೆ ಆದರೆ ನಾನೊಬ್ಬ ಮಹಾಪಾಪಿ ನನ್ನ ಇಂದಿನ ಜನ್ಮಗಳಲ್ಲಿ ಒಂದಾದರೂ ಪುಣ್ಯ ಕಾರ್ಯವನ್ನು ಮಾಡದೆ ಕೇವಲ ಪಾಪ ಕಾರ್ಯಗಳನ್ನು ಮಾಡುತ್ತಾ ಇದ್ದುಬಿಟ್ಟೆನು ಬ್ರಾಹ್ಮಣೋತ್ತಮ ಸಕಲವನ್ನೂ ತಿಳಿದ ನಿನಗೆ ನಾನು ನನ್ನ ಪೂರ್ವಜನ್ಮದ ವೃತ್ತಾಂತವನ್ನು ಹೇಳುತ್ತೇನೆ ಕೇಳು ಕಡಲತೀರದ ಮಹಾಪುಣ್ಯಕ್ಷೇತ್ರವಾದ ಗೋಕರ್ಣವನ್ನು ನೀನು ಬಲ್ಲೆಯಷ್ಟೆ ಪರಶಿವನಲ್ಲಿ ಬೇಡಿ ತಂದ ಆತ್ಮಲಿಂಗವನ್ನು ಮುಂದೆ ಕೊಂಡೊಯ್ಯಲಾಗದಂತೆ ಶಿವಭಕ್ತ ರಾವಣ ಅದನ್ನು ಗೋಕರ್ಣದಲ್ಲಿ ದೈವ ನಿಯಾಮಕವೋ ಎಂಬಂತೆ ನೆಟ್ಟನಲ್ಲವೇ ಆ ಪುಣ್ಯಕ್ಷೇತ್ರ ಗೋಕರ್ಣಕ್ಕೆ ಅತ್ಯಂತ ಸಮೀಪದ ಒಂದು ಅಗ್ರಹಾರದಲ್ಲಿ ಅನೇಕ ಬ್ರಾಹ್ಮಣರಿದ್ದರು ನಾನು ಅವರಲ್ಲಿ ಒಬ್ಬನಾಗಿದ್ದು ಒಂದು ಗ್ರಾಮದ ಮೇಲ್ವಿಚಾರಕನೂ ಆಗಿದ್ದೆನು ಗ್ರಾಮಕ್ಕೆ ಸಂಬಂಧಿಸಿದ ಎಲ್ಲ ಕೆಲಸ ಕಾರ್ಯಗಳು ನನ್ನ ಅರಿವಿಗೆ ಬಂದ ನಂತರವೇ ಆಗಬೇಕಾಗುತ್ತಿತ್ತು ನನ್ನ ಪುಣ್ಯ ಫಲದಿಂದ ಅಧಿಕಾರ ದೊರೆತಿತ್ತಾದರೂ ನಾನು ಅಧಿಕಾರಿಯಾಗಿ ಕೆಲಸದಲ್ಲಿ ತೋರಬೇಕಾದ ಶ್ರದ್ಧೆಯನ್ನೂ ತೋರಲಿಲ್ಲ ಹಣದ ಆಮಿಷದಿಂದ ಸುಳ್ಳುಗಳನ್ನು ಹೇಳಿಕೊಂಡು ಭ್ರಷ್ಟಾಚಾರದಿಂದ ಹಣವನ್ನು ಸಂಪಾದಿಸಿ ಬಹುಬೇಗ ಸಿರಿವಂತನಾದೆನು ಎಷ್ಟೋ ಬ್ರಾಹ್ಮಣರ ಸ್ವತ್ತು ನನ್ನ ಪಾಲಾಯಿತು ಇಷ್ಟೆಲ್ಲ ಹಣವಂತನಾಗಿ ಅನುಕೂಲಸ್ಥನಾದರೂ ಯಾರಿಗೂ ಒಂದು ಕಾಸು ಕೈ ಕೊಡಲಿಲ್ಲ ಅತಿಥಿ ಅಭ್ಯಾಗತರನ್ನಾಧರಿಸಲಿಲ್ಲ ಹಸಿದವರಿಗೆ ಊಟ ಹಾಕಲಿಲ್ಲ ನೀವೇ ಗತಿ ಎಂದು ಯಾಚಿಸಿ ಬಂದವರಿಗೆ ಯಾವ ಸಹಾಯವನ್ನೂ ಮಾಡದೆ ನಾಯಿ ಮರಿಗಳನ್ನು ಒಡೆದೋಡಿಸುವಂತೆ ಛೀಮಾರಿ ಹಾಕಿ ಕಳುಹಿಸಿದೆನು ಅನ್ನದಾನವನ್ನು ಮಾಡಲೇ ಇಲ್ಲ ಇದೂ ಸಾಲದೆಂಬಂತೆ ಬ್ರಾಹ್ಮಣನಾಗಿ ಮಾಡಬೇಕಾದ ಸಂಧ್ಯಾ ವಂದನೆ ಜಪತಪಗಳನ್ನು ದೇವರ ಪೂಜೆ ಯಾವುದನ್ನು ಆಚರಿಸದೆ ಸ್ತ್ರೀ ಸಂಘದಲ್ಲಿ ಕಾಲ ಕಳೆಯುತ್ತಾ ಇದ್ದುಬಿಟ್ಟೆ ಒಳ್ಳೆಯವರ ಹಿತೋಪದೇಶಗಳೂ ನನಗೆ ಬೇಡವಾದವು ಕೆಟ್ಟ ಜನರ ಸಹವಾಸದಲ್ಲಿಯೇ ಇದ್ದುಕೊಂಡು ಸದಾ ದುಶ್ಚಟಗಳಲ್ಲಿ ನಿರತನಾಗಿಬಿಟ್ಟೆ ಅಯ್ಯೋ ಏನೆಂದು ಹೇಳಲಿ ವಿಪ್ರೋತ್ತಮ ಯಾರಿಗೂ ಉಪಕಾರಿಯಾಗಿ ಬಾಳದ ನಾನು ಒಮ್ಮೆಯಾದರೂ ಶ್ರೀಹರಿಯ ನಾಮವನ್ನು ಸ್ಮರಿಸದೆ ಲೋಕಕಂಟಕನಾದೆ ಹುಟ್ಟಿದವನು ಸಾಯಲೇಬೇಕಲ್ಲವೇ ಒಂದು ದಿನ ನಾನು ತೀರಿಕೊಂಡೆ ಆ ಬಳಿಕ ನಾನು ಪಟ್ಟಪಾಡು ಏನೆಂದು ಹೇಳಲಿ ರೌರವಾದಿ ನರಕವನ್ನು ಸೇರಿ ಅಲ್ಲಿ ಬಹುಕಾಲ ಹಲವಾರು ರೀತಿಯ ಬಾಧೆಗಳನ್ನು ಅನುಭವಿಸಿದೆ ಆ ಬಳಿಕ ನಾಯಿ ಬೆಕ್ಕು ಕತ್ತೆ ಹಂದಿ ಮೊದಲಾದ ಪ್ರಾಣಿಗಳ ಜನ್ಮಗಳನ್ನು ಪಡೆದು ನಾನಾ ರೀತಿಯ ಕಿರುಕುಳವನ್ನು ಅನುಭವಿಸಿದೆ ಇಗೋ ಇದೀಗ ಈ ವಿಕಾರ ರೂಪವನ್ನು ಪಡೆದು ಅತ್ತಿತ್ತ ಅಲುಗಾಡಲೂ ಆಗದಂತೆ ಇದ್ದೇನೆ ನನಗೂ ಕಲ್ಲು ಕಂಬಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ ಆದರೆ ಅಷ್ಟೇ ಏನು ಗಾಳಿಯಾಡಿದಾಗೆಲ್ಲ ಜಾಲಿ ಮರದ ಮುಳ್ಳುಗಳು ಮೈಗೆ ಚುಚ್ಚಿ ಚುಚ್ಚಿ ಘೋರ ಯಾತನೆಯನ್ನು ಅನುಭವಿಸುತ್ತಿದ್ದೇನೆ ಅನ್ನ ನೀರು ಕಂಡು ಎಷ್ಟು ಯುಗಗಳಾದವೋ ಹಸಿವಿನ ಬಾಧೆ ನನ್ನನ್ನು ಕಂಗೆಡಿಸಿದೆ ಇಂತಹ ಘೋರಾರಣ್ಯಕ್ಕೆ ಬರುವವರಾದರೂ ಯಾರು ಬಂದರೂ ನನ್ನಂತಹ ಪಾಪಿಯನ್ನು ನೋಡಿ ಮಾತನಾಡಿಸುವವರೇ ಆದರೆ ನನ್ನ ವಂಶದ ಕುಡಿಗಳಲ್ಲಿ ಯಾರೋ ಮಾಡಿದ ಕಿಂಚಿತ್ ಪುಣ್ಯದಿಂದ ನಿನ್ನ ದರ್ಶನವಾಯಿತೇನೋ ವಿಪ್ರೋತ್ತಮ ನನ್ನ ಕಥೆಯನ್ನು ಕೇಳಿದೆಯಲ್ಲ ನನ್ನ ಮೇಲೆ ಕೃಪೆ ಮಾಡಿ ನಾನು ಈ ಬಗೆಯ ಯಾತನೆಯಿಂದ ಪಾರಾಗುವ ದಾರಿ ತೋರು ಮಹಾಪಾಪಿಯನ್ನು ರಕ್ಷಿಸು ಕಾಪಾಡುವಂತನಾಗೋ ಎಂದು ಪರಿಪರಿಯಾಗಿ ಬೇಡಿಕೊಂಡನು ಬ್ರಹ್ಮರಾಕ್ಷಸನ ಕಥೆ ಕೇಳಿ ಸುಶೀಲ ದಯಾ ಹೃದಯನಾಗಿ ಅಯ್ಯ ಬ್ರಹ್ಮರಾಕ್ಷಸನೇ ನಿನ್ನ ಕಥೆ ಕೇಳಿ ನೀನು ಪಟ್ಟಿರುವ ಪಾಡುಗಳನ್ನು ತಿಳಿದು ನಿನ್ನಲ್ಲಿ ಕನಿಕರ ಮೂಡಿದೆ ನಿನ್ನನ್ನು ಕಾಪಾಡಲು ನನಗೆ ಮನಸ್ಸಾಗಿದೆ ಈಗ ಹೇಳು ಘೋರಾರಣ್ಯಕ್ಕೆ ಹತ್ತಿರದಲ್ಲಿ ನೀರಿನ ತಾಣವಿದೆಯೇ ಎಂದು ಕೇಳಿದನು ಬ್ರಹ್ಮ ರಾಕ್ಷಸನು ಉತ್ತರಿಸುತ್ತಾ ಬ್ರಾಹ್ಮಣೋತ್ತಮ ಏನು ಹೇಳಲಿ ಹತ್ತಿರದಲ್ಲಿ ಎಲ್ಲಿಯೂ ನೀರಿನ ಹಾಸರೆ ಇಲ್ಲ ನೀರಿಗಾಗಿ ಇಲ್ಲಿಂದ ಬಹುದೂರ ಹೋಗಬೇಕಾಗುತ್ತದೆ ಹತ್ತು ಯೋಜನೆಗಳೇ ಆದೀತು ಎಂದು ನಿರುತ್ಸಾಹ ತೋರುತ್ತಾ ಹೇಳಿದನು ಬ್ರಾಹ್ಮಣನು ಚಿಂತಿಸಬೇಡ ನಿನ್ನನ್ನು ಹೇಗಾದರೂ ಮಾಡಿ ಈ ಕ್ಷುದ್ಭಾದೆಯಿಂದ ಪಾರು ಮಾಡುವೆನು ಎಂದು ಆಲೋಚನೆ ಮಾಡತೊಡಗಿದನು ಆಗ ಬ್ರಹ್ಮ ರಾಕ್ಷಸ ಮಹನೀಯ ನಾನು ಮೊದಲೇ ಹೇಳಿಲ್ಲವೇ ನಾನು ಮಹಾಪಾಪಿಯಪ್ಪ ನನಗೆ ನಾಲ್ಕು ಗಂಡು ಮಕ್ಕಳಿದ್ದರು ಆದರೆ ನನ್ನಂತಹ ತಂದೆಯಿಂದಾಗಿ ಅವರೂ ಕೆಟ್ಟ ಮಾರ್ಗ ಹಿಡಿದು ದುಶ್ಚಟಗಳ ದಾಸರಾಗಿ ಲೋಕಕಂಟಕರಾಗಿ ಬಾಳಿ ನರಕವಾಸಿಗಳಾದರು ಅವರ ವಂಶದಲ್ಲಿ ಹುಟ್ಟಿದ ಭಾಷ್ಕಲನೆಂಬುವವನು ಇನ್ನೂ ಬದುಕಿದ್ದಾನೆ ಅವನು ಗೋಕರ್ಣದಲ್ಲಿಯೇ ವಾಸವಾಗಿದ್ದಾನೆ ಆದರೆ ಅವನು ಪಿತೃಗಳಂತೆ ದುರ್ಮಾರ್ಗಿಯೂ ದುಶ್ಚಟಗಳ ದಾಸನೂ ಆಗಿರುವುದರಿಂದ ಅಂಥವರಿಂದ ನನಗೆ ಉತ್ತಮಗತಿ ದೊರಕುವುದೆಂಬ ಭರವಸೆ ನನಗಿಲ್ಲ ಎಲ್ಲ ನನ್ನ ಕರ್ಮ ಅದು ಬಲವಂತವಾಗಿರುವಾಗ ನೀನು ನನಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಲಾದೀತು ಎಂದು ಕೇಳಿದನು ಬ್ರಹ್ಮ ರಾಕ್ಷಸನ ಮಾತುಗಳಿಂದ ನಿರುತ್ಸಾಹಿಯಾಗದ ಸುಶೀಲನು ಅಯ್ಯ ರಾಕ್ಷಸ ಚಿಂತಿಸಬೇಡ ನಿನ್ನನ್ನು ರಕ್ಷಿಸುವುದೇ ನನ್ನ ಉದ್ದೇಶವಾಗಿದೆ ನಿನ್ನ ವಂಶದ ಕುಡಿ ಇರುವುದಾಗಿ ತಿಳಿಸಿ ಉಪಕಾರ ಮಾಡಿದೆ ಅವನಿಂದಲೇ ನಿನಗೆ ಮುಕ್ತಿ ಸಿಗುತ್ತದೆ ಈಗಲೇ ಗೋಕರ್ಣಕ್ಕೆ ಹೋಗಿ ಅವನನ್ನು ಕಂಡು ನಿನ್ನನ್ನು ಇಹಲೋಕ ಬಂಧನದಿಂದ ಪಾರು ಮಾಡುವ ಮಾರ್ಗವನ್ನು ತಿಳಿಸುತ್ತೇನೆ ಎಂದು ಅವನಿಗೆ ಧೈರ್ಯ ಹೇಳಿ ಅಲ್ಲಿಂದ ಗೋಕರ್ಣಕ್ಕೆ ಹೊರಟನು ಗೋಕರ್ಣ ಪುಣ್ಯಕ್ಷೇತ್ರದಲ್ಲಿ ಸುಶೀಲನು ಪಾಷ್ಕಲನನ್ನು ಅವನ ಮನೆಯಲ್ಲಿ ಕಂಡನು ಅವನು ಬ್ರಹ್ಮ ರಾಕ್ಷಸನು ಹೇಳಿದಂತೆ ದುರಾಚಾರಿಯಾಗಿದ್ದನು ಬ್ರಾಹ್ಮಣನಾಗಿ ವ್ರತ ನಿಯಮ ನಿತ್ಯಕರ್ಮಗಳಲ್ಲಿ ತೊಡಗದೆ ವ್ಯರ್ಥ ಕಾರ್ಯಗಳಲ್ಲಿ ಮಗ್ನರಾಗಿರುತ್ತಿದ್ದನು ಸುಶೀಲ ಭಾಷ್ಕಲನಿಗೆ ನಾನು ದೇಶಾಟನೆಯ ಕಾಲದಲ್ಲಿ ಘೋರಾರಣ್ಯದಲ್ಲಿ ಕಂಡ ಸಂಗತಿಯನ್ನು ತಿಳಿಸಿದನು ಭಾಷ್ಕಲನಿಗೆ ತನ್ನ ಪಿತೃಗಳು ಮುಕ್ತಿಯನ್ನು ಪಡೆಯದೆ ತೊಳಲಾಡುತ್ತಿರುವುದನ್ನು ತಿಳಿದು ದುಃಖವಾಯಿತು ತನ್ನಿಂದಾಗುತ್ತಿರುವ ಅಪಚಾರವನ್ನು ನೆನೆದು ರೋಧಿಸತೊಡಗಿದನು ಸುಶೀಲನು ಭಾಷ್ಕಲನನ್ನು ಅಯ್ಯ ಭಾಷ್ಕಲ ನಿನ್ನ ಪಿತೃಗಳಿಗೆ ಸದ್ಗತಿ ದೊರೆಯಬೇಕಾದರೆ ನೀನು ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಪವಿತ್ರ ಸ್ನಾನ ಮಾಡಿ ಆ ಮಹತೋ ಮಹಿಮನಾದ ಶ್ರೀಹರಿಯನ್ನು ಪೂಜಿಸು ಇದರಿಂದ ನಿನ್ನ ಪಿತೃಗಳು ಮುಕ್ತಿ ಪಡೆಯುವರು ಬ್ರಹ್ಮ ರಾಕ್ಷಸನ ಉದ್ಧಾರಕ್ಕಾಗಿ ನಿನಗಿರುವ ಮಾರ್ಗ ಇದೇ ಆಗಿದೆ ಇದರಿಂದ ವಿಕಾರರೂಪಕ್ಕೀಡಾದ ಬಾಧೆಗೊಳಗಾಗಿರುವ ರಾಕ್ಷಸನು ಆ ಜನ್ಮದಿಂದ ಬಿಡುಗಡೆ ಹೊಂದಿ ಸ್ವರ್ಗಲೋಕವನ್ನೂ ಸದ್ಗತಿಯನ್ನೂ ಹೊಂದುವನು ಎಂದು ಹೇಳಿ ಗೋದಾವರಿ ತೀರದ ತನ್ನ ಗ್ರಾಮದ ಕಡೆಗೆ ಪ್ರಯಾಣ ಬೆಳೆಸಿದರು ಭಾಷ್ಕಲನು ಮಾಘ ಮಾಸ ಬರುವುದನ್ನೇ ಕಾದಿದ್ದು ಮಾಘ ಮಾಸ ಬಂದೊಡನೆ ಇಡೀ ಮಾಸ ತನ್ನನ್ನು ಸ್ನಾನ ಜಪ ಸಂಧ್ಯಾ ವಂದನೆ ತರ್ಪಣ ದಾನ ಶ್ರೀಹರಿ ಪೂಜೆ ಇವುಗಳಲ್ಲಿ ತೊಡಗಿಸಿಕೊಂಡನು ಮಾಘ ಮಾಸದ ಕಡೆಯಲ್ಲಿ ಭಾಷ್ಕಲನು ನೇಮ ನಿಷ್ಠೆ ಸ್ನಾನ ಜಪಗಳಿಂದಾಗಿ ಬ್ರಹ್ಮರಾಕ್ಷಸನು ವಿಕಾರ ಶರೀರದಿಂದ ಸ್ವರ್ಗಲೋಕವನ್ನು ಸೇರಿದನು ಪಾರ್ವತಿ ಕೇಳಿದೆಯಾ ಮಾಘಸ್ನಾನದ ಫಲವನ್ನು ಭಾಷ್ಕಲನು ತಪ್ಪದೇ ಮಾಘಸ್ನಾನ ಮಾಡಿದ್ದರಿಂದ ಸುಖಿಯಾದನು ಮಾಘಸ್ನಾನದಿಂದ ಎಂತಹ ಪಾಪಿಯೂ ಪಾಪರಹಿತ ವೈಕುಂಠವನ್ನು ಸೇರುವನು ಎಂದು ರುದ್ರದೇವರು ಹೇಳಿದರು ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡಿ ಮುಂದಿನ ಕತೆ ಜೊತೆ ಸಿಗೋಣ ಧನ್ಯವಾದಗಳು